Hi friends, welcome to my channel. ಹೇಗಿದ್ದೀರಿ? ಇವತ್ತು ಬೆಳಿಗ್ಗೆ ಎದ್ದು ನಿಮಜ್ಜಿ ಮಾಡಿ ಮತ್ತು ಈಗ ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ, 7 ಗಂಟೆ ಆಯಿತು. ನನ್ನ ಮಗಳು ಹೇಳಿದ್ಲು, ಬ್ರೆಡ್ ಉಂಟಲ್ಲಮ್ಮ, ಬ್ರೆಡ್ ಆಮ್ಲೆಟ್ ಮಾಡುವ ಅಂತೇಳಿ. ಹಾಗೆ ಬ್ರೆಡ್ಡನ್ನು ತುಪ್ಪದಲ್ಲಿ ಕಾಯಿಸ್ತಾ ಇದ್ದಾಳೆ ಮತ್ತು ಬಿಸಿ ಹಾಲು ಮಾಡಿಟ್ಟಿದ್ದಾಳೆ ಕಾಫಿ ಮಾಡಲಿಕ್ಕೆ ಅಂತೇಳಿ. ಪಾತ್ರೆ ಸಹ ತೊಳೆದಾಯಿತು, ಇನ್ನು ಸೆಟ್ಟಿಂಗ್ ಮಾಡಬೇಕು. ಈಗ ಆಫೆಲ್ ಮಾಡ್ತಿದ್ದಾಳೆ. ನೋಡಿ, ನನ್ನ ಮಗಳು ತಿಂಡಿ ರೆಡಿ ಮಾಡುವಾಗ ನಂದು ಸಹ ಪಾತ್ರೆ ಸೆಟ್ಟಿಂಗ್ ಆಯಿತು. ಈಗ ಆಫೆಲ್ ಕೌಚಿ ಹಾಕಲಿಕ್ಕೆ ಟ್ರೈ ಮಾಡ್ತಿದ್ದಾಳೆ, ಕಷ್ಟ ಆಗ್ತದಂತೆ ಹೇಳ್ತಾ ಇದ್ದಾಳೆ. ಮತ್ತು ಹಾಗೆ ಇನ್ನು ನನ್ನ ಮಗ ಎದ್ನ ಇಲ್ವ? ಎದ್ದ, ನನ್ನ ಮಗ ಎದ್ದ. ಸ್ವಲ್ಪ ಬೀಡಿ ಉಂಟು, ನಾವು ಲೇಬಲ್ ಕೆಲಸ ಮಾಡೋದು. ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಸ್ಲೋ. ಹಾಗೆ ಕಾಫಿಗೆ ರೆಡಿ ಮಾಡ್ತಿದ್ದಾಳೆ ಮಗಳು, ಕಾಫಿ ಸಹ ಮಾಡ್ತಾ ಇದ್ದಾಳೆ. ಹಾಗೆ ಬೆಳಿಗ್ಗೆ ಎದ್ದು ಅದೇ ಹಠ, ನಾನೇ ಮಾಡ್ತೇನೆ, ಬ್ರೆಡ್ ಉಂಟಲ್ಲ, ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ತೇನೆ, ಮತ್ತು ಕಾಫಿ ಮಾಡ್ತೇನೆ, ನಾನೇ ಮಾಡ್ತೇನೆ ಕೊಡ್ತೇನೆ ಅಂತ. ಹಾಗೆ ಮಾಡು ಅಂತ ಹೇಳಿದೆ. ಹೆಣ್ಮಕ್ಳು ಕಲಿಬೇಕಲ್ವ, ಸ್ವಲ್ಪ ಕಲೀಲಿ ಅಂತ. ಮತ್ತು ನಾವು ಆಚೆ ಈಚೆ ಹೋದರೆ ಅವ್ರು ನಮಗೇನೆ ಕಾಯ್ತಾ ಇರಬಾರ್ದು, ಅವರೇ ಮಾಡಿ ತಿನ್ನಬೇಕು ಮನೆಯಲ್ಲಿ. ಅಮ್ಮ ಬರ್ತಾಳಂತ ಕಾಯಬಾರ್ದು. ಹಾಗೆ ಅವರು ಶಾಲೆಯಿಂದ ಬರುವಾಗೆಲ್ಲ ನಾನು ಪೇಟೆಯಲ್ಲೆಲ್ಲ ಇದ್ದರೆ ನನಗೋಸ್ಕರನೇ ಕಾಯ್ತಾರೆ. ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಕಲಿಸೋದು, ಅವರೇ ಮಾಡಿ ತಿನ್ನಲಿ ಅಂಥೇಳಿ. ನೋಡಿ, ರೆಡಿ ಮಾಡಿ ಆಯಿತು. ನಂದು ತಿಂಡಿ ಆಯಿತು. ಸ್ವಲ್ಪ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೇನೆ. ಈಗ ವಿಡಿಯೋ ಮುಗಿಸ್ತೇನೆ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಬಾಯ್.